ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮಕ್ಕಳೆಲ್ಲ ಇದ್ದಾಗ ಒಂಥರ ಕೆಲಸ ಆದರೆ, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಇನ್ನೊಂಥರ ಕೆಲಸ ಆಗುತ್ತೆ. ನಾನು ಮಕ್ಕಳನ್ನ ಕಳಿಸಿ ಆದಮೇಲೆ ನಾನು ಏನೆಲ್ಲ ಕೆಲಸಗಳನ್ನ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಕೊನೆವರೆಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವರೆಲ್ಲ ಹೋದ್ಮೇಲೆ ನನ್ನ ರೊಟೀನ್ ಈ ರೀತಿ ಇರುತ್ತೆ. ಈಗ ಒಂದೊಂದಾಗಿ ಕ್ಲೀನ್ ಮಾಡ್ಕೊಂಬರ್ತಾ ಇದ್ದೀನಿ. ದಿವಾನ ಮೇಲೆ, ಮಂಚದ ಮೇಲೆ, ಮತ್ತು ಈಚೆಗಡೆ ದಿವಾನ ಎರಡು ಹಾಕಿದ್ದೀವಿ, ಒಳಗಡೆ ಮಂಚ ಹಾಕಿದ್ದೀವಿ, ಎರಡು. ಈಗ ದಿವಾನ ಮೇಲೆ ಕ್ಲೀನ್ ಮಾಡ್ಕೊಂಬರ್ತಾ ಇದ್ದೀನಿ. ಅದ್ರ ಮೇಲೆ ಎಲ್ಲ ತುಂಬ ಅರಳಿದ್ರು, ಅಂದರೆ ಬೆಡ್ಶೀಟೆಲ್ಲ ಅಲ್ಲಲ್ಲೇ ಬಿಟ್ಟಿರ್ತಾರೆ ನನ್ನ ಮಕ್ಕಳು, ಎತ್ತಿಟ್ಟಿರಲ್ಲ. ಹಾಗಾಗಿ ಅದನ್ನೆಲ್ಲ ಎತ್ತಿಟ್ಕೊಂಡು ಅದ್ರ ಮೇಲೆ ಧೂಳಿದ್ರೆ ಕೆಳಗಡೆ ಕೊಡ್ಕೊಂಡು ಅದನ್ನು ನೀಟ್ ಮಾಡ್ಕೊಂಬರ್ತೀನಿ. ಈಗ ಒಳಗಡೆ ರೂಮಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೂ ಅಷ್ಟೇ ನನ್ನ ಮಗಳು ಮಲ್ಕೊತಾಳೆ, ಅಲ್ಲೇ ಓದ್ಕೊತಾಳೆ. ಅವಳಿಗೆ SLC ಅಲ್ವಾ ಇವಾಗ, ಹಾಗಾಗಿ ಅವಳಿಗೆ ಡಿಸ್ಟರ್ಬ್ ಮಾಡೋಂಗಿಲ್ಲ. ನನ್ನ ಮಗಳು ಒಬ್ಬಳೇ ಮಲಗೋದಿಲ್ಲಿ. ಹಾಗಾಗಿ ಅವಳು ಅಷ್ಟೇ ಏನು ಎತ್ತಿಟ್ಟಿರಲ್ಲ. ಮಾರ್ನಿಂಗ್ 4 ಗಂಟೆಗೆ ಎದ್ದು ಓದ್ತಾ ಇರ್ತಾಳೆ. ಅವಳು ಬ್ಯುಸಿ ಆಗಿಬಿಟ್ಟಿದ್ದಾಳೆ ಇವಾಗ, ಅವಳಿಗೆ ಹೇಳೋದಕ್ಕಾಗಲ್ಲ. ಹಾಗಾಗಿ ಎಲ್ಲ ಅಲ್ಲಲ್ಲೇ ಬಿಟ್ಟಿರ್ತಾಳೆ. ಅದನ್ನು ಎತ್ತಿಟ್ಕೊಂಡು ನೀಟ್ ಮಾಡಿಕೊಂಡು ನಾನು ಇವಾಗ ಎಲ್ಲ ಧೂಳೆಲ್ಲ ಕೆಳಗಡೆ ತೆಗೆದು, ಮತ್ತು ಅಲ್ಲಿ ಸ್ವಲ್ಪ ಬಟ್ಟೆ ಇತ್ತು ಮಡ್ಚೋದು, ಆ ಬಟ್ಟೆನೂ ಕೂಡ ಈಗ ಮಡ್ಚ್ಕೊಳ್ತಾ ಇದ್ದೀನಿ. ಹಾಗೆ ಎತ್ತಿಟ್ಕೊಂಡು ಒಂದೇ ಸಲ ಕಸ ಗುಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಅದನ್ನು ಮಡಚಿ ಎತ್ತಿಡ್ತಾ ಇದ್ದೀನಿ ಇವಾಗ. ಅದೆಲ್ಲ ಆದಮೇಲೆ ಕಸಗಳನ್ನೆಲ್ಲ ಗುಡಿಸ್ಕೊಂಬರ್ತೀನಿ ಒಂದು ಕಡೆಯಿಂದ, ಒಳಗಡೆ ಈಚೆ ಅಡುಗೆ ಮನೆಯಿಂದ ಎಲ್ಲ ನೀಟಾಗಿ ಮೂಲೆ ಮೂಲೆಯಲ್ಲೆಲ್ಲ ಒಂದು ಸ್ವಲ್ಪ ಕಸಗಳೆಲ್ಲ ಧೂಳೆಲ್ಲ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಗುಡಿಸ್ಕೊಂಬರ್ತೀನಿ ಇವಾಗ ನೀಟಾಗಿ. ಈಗ ಒಳಗಡೆ ಎಲ್ಲ ಗುಡಿಸಿದೆಲ್ಲ ಆದಮೇಲೆ ಆಚೆನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ ಮನೆ ಮುಂದೆ. ಅಂದರೆ ಮಕ್ಕಳು ಹೋದ್ಮೇಲೆ ನಾನು ಬಾಗಿಲಿಗೆ ಒಂದೊಂದು ದಿನ ಗುಡಿಸಿ ರಂಗೋಲಿ ಹಾಕ್ತೀನಿ ಅಷ್ಟೇ ಒರೆಸಿ. ಬೆಳಗ್ಗೆ ಟೈಮು ಅಪರೂಪ, ನಾನು ಮಾಡೋದಕ್ಕಾಗಲ್ಲ ಬೆಳಗ್ಗೆ ಟೈಮು. ಹಾಗಾಗಿ ಅವ್ರು ಹೋದ್ಮೇಲೆ ನಂದು ಈ ಕೆಲಸ ಮುಗ್ದಿರುತ್ತೆ. ಯಾಕಂದರೆ ಒಂದೊಂದು ಸಲ ಲೇಟಾಗಿ ಎದ್ದಿರ್ತೀನಿ, ಹಾಗಾಗಿ ಬೆಳಗ್ಗೆ ಹೊತ್ತು ಬಾಗಿಲು ನೀರು ಹಾಕೋಕ್ಕಾಗಲ್ಲ, ತಿಂಡಿ ಮಾಡೋದು ಅರ್ಜೆಂಟ್ ಇರುತ್ತೆ. ಹಾಗಾಗಿ ಬಾಗಿಲು ನೀರು ಹಾಕೋದಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಅವ್ರು ಹೋದ್ಮೇಲೆ ಒಂದೊಂದು ಸಲ ಮಾಡ್ಕೊಳ್ತೀನಿ. ಬೇಗ ಎದ್ದಿದ್ದೀನಿ ಅಂದಾಗ ಮಾತ್ರ ಬಾಗಿಲು ಎಲ್ಲ ನೀಟಾಗಿ ಒರೆಸಿ ಗುಡಿಸಿ ಎಲ್ಲ ನೀಟಾಗಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಇಟ್ಟು ಎಲ್ಲ ಆದಮೇಲೆ ನಾನು ತಿಂಡಿ ಮಾಡೋಕ್ಕೆ ಹೋಗ್ತೀನಿ. ಹಾಗಾಗಿ ಈಗ ಬಾಗಿಲಲ್ಲೂ ಕೂಡ ಒರೆಸ್ಕೊಂಡಿದ್ದು ಗುಡಿಸ್ಕೊಂಡಿದ್ದು ಎಲ್ಲ ಆಯಿತು. ಈಗ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟಿದ್ದಾಯಿತು. ಈಗ ಒಳಗಡೆ ಬರ್ತೀನಿ. ಒಳಗಡೆ ಬಂದರೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕು. ತಿಂಡಿ ಎಲ್ಲ ತಿಂದಿದ್ದ ಪಾತ್ರೆಗಳೆಲ್ಲ ಹಾಗೇ ಇತ್ತು, ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಒಂದೊಂದಾಗಿ. ಇದೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆದಮೇಲೆ ಹಾಗೇ ನೀಟಾಗಿ ಸಿಂಕು ಕೂಡ ಉಜ್ಕೊಳ್ತೀನಿ. ಗೋಡೆ ಮೇಲೆಲ್ಲ ಜಾಸ್ತಿ ಜಿಡ್ಡಾಗುತ್ತೆ. ಇದು ಅಡುಗೆ ಮನೆ ಕ್ಲೀನು ಮಾಡ್ತಾನೆ ಇರಬೇಕು ಅವಾಗವಾಗ. ಹಾಗಾಗಿ ಅಡುಗೆ ಮನೆ ಚಿಕ್ಕದಿರೋದ್ರಿಂದ ಜಿಡ್ಡು ಜಾಸ್ತಿ ಆಗುತ್ತೆ. ಹಾಗಾಗಿ ಕಿಟಕಿ ಬಾಗಿಲು ತೆಗೆದ್ರೂ ಕೂಡ ಜಿಡ್ಡು ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಉಜ್ತಾನೆ ಇರಬೇಕು. ನಾನು ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಈಗ ಎಲ್ಲ ಪಾತ್ರೆ ಎಲ್ಲ ತೊಳೆದು ಆದಮೇಲೆ ಸಿಂಕೆಲ್ಲ ಉಜ್ಕೊಂಡು ಗೋಡೆಗಳೆಲ್ಲ ಕ್ಲೀನಾಗಿ ನೀಟಾಗಿ ಆವಾಗಲೇ ಉಜ್ಕೊಂಬಿಡ್ತೀನಿ. ಈಗ ಇದೆಲ್ಲ ಅದಾದಮೇಲೆ ಗ್ಯಾಸೆಲ್ಲ ನೀಟಾಗಿ ಸೋಪ್ ಹಾಕಿ ಉಜ್ಕೊಂಡಿದ್ದೆ ಹಿಂದಿನ ದಿನವೇ. ಏನು ಅಷ್ಟೊಂದು ಗಲೀಜಾಗಿರಲಿಲ್ಲ, ಅದಕ್ಕೆ ಸುಮ್ಮನೆ ಬಟ್ಟೆಲ್ಲ ಒರೆಸ್ಕೊತಾ ಇದ್ದೀನಿ.
ಹಾಗಾಗಿ ಹಾಗೆಯೇ ಹಿಂದೆ ಟೈಲ್ಸ್ ಎಲ್ಲ ಹಾಗೆಯೇ ನೀಟಾಗಿ ಅದೇ ಬಟ್ಟೆಲ್ಲೇ ಒರೆಸ್ಕೊಂಬಿಡ್ತೀನಿ. ಈ ಥರ ಇರುತ್ತೆ ಅಡುಗೆ ಮನೆ. ಒರೆಸಿದ್ದೆಲ್ಲ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಡುಗೆ ಮನೆ. ಈ ರೀತಿ ಇರುತ್ತೆ. ಇಲ್ಲಾಂದರೆ ಅಲ್ಲಲ್ಲೇ ಬಿಟ್ಟರೆ ಎಲ್ಲನೂ ನೊಣಗಳು ಬರುತ್ತೆ, ಮತ್ತು ಜಿರಳೆಗಳು, ಇರುವೆಗಳು, ಮತ್ತು ಅದೇನೋ ಕಪ್ಪು ಇರುವೆಗಳು ಬರುತ್ತಲ್ಲ, ಆ ಥರ ಬರ್ತಾ ಇರುತ್ತೆ ಇಲ್ಲಿ ಜಾಸ್ತಿ. ಹಾಗಾಗಿ ಹಾಗೇ ಬಿಡಲ್ಲ ನಾನು, ಯಾವಾಗವಾಗ ನೀಟ್ ಮಾಡ್ಕೊಂಬಿಡ್ತೀನಿ. ಈ ಥರ ಡೈಲಿ ನೀಟ್ ಇದೇ ಥರ ರುಟೀನ್ ಇರುತ್ತೆ ನಂದು. ತಿಂಡಿ ಆದಮೇಲೆ ಒಂದು ಸಲ ಕ್ಲೀನ್ ಮಾಡ್ತೀನಿ, ಆದಮೇಲೆ ಅಡುಗೆ ಆದಮೇಲೆ ಒಂದು ಸಲ ಕ್ಲೀನ್ ಮಾಡ್ತೀನಿ. ಈಗ ಇಷ್ಟಾಗಿದೆ ನೀಟ್. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಏನಿಲ್ಲ, ಇವಾಗ ಸಾಂಬಾರಿದೆ, ರೈಸ್ಗೂ ಕೂಡ ಇಟ್ಟಿದ್ದೀನಿ. ನಮ್ಮನೆಯವರು ಕೂಡ ಬರ್ತಾರೆ, ಅವರು ಬಂದು ಊಟ ಮಾಡ್ಕೊಳ್ತಾರೆ. ಸಂಜೆಗೆ ಬೇಕಾದರೆ ಸಾಂಬಾರು ಮಾಡ್ಕೊಳ್ಬೋದು. ಈಗ ಸಾಂಬಾರಿದೆ, ಬೆಳಗ್ಗೆ ಟಿಫನ್ ಮಾಡಿಕೊಟ್ಟಿದ್ನಲ್ವ, ಹಾಗಾಗಿ ಸಾಂಬಾರು ಹಾಗೇ ಇದೆ. ಅದಕ್ಕೇ ರೈಸ್ಗಿಟ್ಟೆ, ಅದನ್ನು ಬಂದು ತಿನ್ಕೊತಾರೆ. ಇವಾಗ ಅದೆಲ್ಲ ಆದಮೇಲೆ ನೆಲ ಒರೆಸ್ತಾ ಇದ್ದೀನಿ. ಇವಾಗ ನೆಲ ಒರೆಸ್ಕೊಂಡು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ವಾಶ್ರೂಮ್ ಉಜ್ಜೋದೆಲ್ಲ ಇತ್ತು, ಉಜ್ಕೊಂಡೆಲ್ಲ ನೀಟ್ ಮಾಡಿ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಟೈಮೇ ಆಗೋಯ್ತು. ಒಂದು 4 ಗಂಟೆ ಆಯಿತು. 4 ಗಂಟೆ ಅಂದರೆ ಮಕ್ಕಳು ಬರೋಷ್ಟರಲ್ಲಿ ಟೈಮ್ ಆಯಿತು, ಮಕ್ಕಳು ಬರೋ ಟೈಮ್ ಆಯಿತು. ಇವಾಗ ಅವ್ರು ಬರೋಷ್ಟರಲ್ಲಿ ದೇವ್ರ ಮನೆಯೂ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆಯನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪಾತ್ರೆಗಳು ಒಂದು 3 ದಿನಕ್ಕೆ ಮುಂಚೆ ತೊಳೆದಿದ್ದೆ ದೇವ್ರ ಮನೆದು, ಹಾಗಾಗಿ ಪಾತ್ರೆಗಳೇನು ತೊಳಿತಾ ಇಲ್ಲ. ಹಾಗೇನೆ ಹೂವು ಎಲ್ಲ ತೆಗೆದು ನೀಟಾಗಿ, ಅಂದರೆ ಇದು ಡೈಲಿ ಪೂಜೆ ಇರುತ್ತಲ್ವ, ಹಾಗಾಗಿ ಡೈಲಿ ಯಾವ ರೀತಿ ಪೂಜೆ ಮಾಡ್ಕೊಳ್ತಾರೋ ಆ ರೀತಿ ಮಾಡ್ತಾಯಿದ್ದೀನಿ ನಾನು ಈಗ. ಈಗ ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಇನ್ನೂ ಮಾಡಲಿಲ್ಲ. ಮಾಡೋದಕ್ಕೂ ಮುಂಚೆ ನಾನು ಒಂದು ಗ್ಲಾಸ್ ಟೀ ಕುಡಿದ್ಬಿಡೋಣ ಅಂದ್ಬಿಟ್ಟು ಟೀ ಮಾಡಿಕೊಂಡೆ. ಆದಮೇಲೆ ಮಗನೂ ಬಂದ, ಅವನಿಗೆಲ್ಲ ಊಟ ಎಲ್ಲ ಹಾಕ್ಕೊಟ್ಟಿದ್ದೆಲ್ಲ ಆದಮೇಲೆ ನಾನು ಒಂದು 6 ಗಂಟೆ ಆಯಿತು. ಅವನ್ನ ಟ್ಯೂಷನಿಗೆ ಕಳಿಸಿ 6 ಗಂಟೆ ಆಯಿತು. ಅಷ್ಟರಲ್ಲಿ ಪೂಜೆನೂ ಸಹ ಮಾಡಿ, ಪೂಜೆ ಎಲ್ಲ ಆದಮೇಲೆ ಇವಾಗ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಮುದ್ದೆ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ನಂಚೋದಕ್ಕೆ ಅಂದ್ಬಿಟ್ಟು ಆಲೂಗೆಡ್ಡೆ ಬಜ್ಜಿ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ರುಟೀನು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಷ್ಟ ಆದರೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.